Hello friends, welcome to InfoTV Kannada. Aamir Khan ನಟನೆಯ ದಂಗಲ್ ಸಿನಿಮಾದ ಹಾನಿಕಾರಕ್ ಬಾಪು ಹಾಡು ನೋಡಿದಾಗಲೆಲ್ಲ ಈ ಪುಟ್ಟ ಹುಡುಗಿಯ ನಟನೆ ನೆನಪಾಗುತ್ತಿತ್ತು. ಚಿತ್ರದಲ್ಲಿ ಬಾಲಕಿ ಬಬಿತಾ ಫೋಗಟ್ ಪಾತ್ರದಲ್ಲಿ ನಟಿಸಿದ್ದ ನಟಿ suhanibhatnagar ತಮ್ಮ ಹತ್ತೊಂಬತ್ತನೇ ವಯಸ್ಸಿನಲ್ಲಿಯೇ ಸಾವು ಕಂಡಿದ್ದಾರೆ. ಈ ನಡುವೆ ಆಕೆಗೆ ಇದ್ದ ಕಾಯಿಲೆಯ ಬಗ್ಗೆ ಅವರ ತಂದೆಯೇ ತಿಳಿಸಿದ್ದಾರೆ. ಅಮೀರ್ ಖಾನ್ ನಟನೆಯ ದಂಗಲ್ ಸಿನಿಮಾದಲ್ಲಿ ನಟಿಸಿದ ಯುವ ನಟಿ ತನ್ನ ಹತ್ತೊಂಬತ್ತನೇ ವರ್ಷಕ್ಕೆ ಶುಕ್ರವಾರ ಇಹಲೋಕ ತ್ಯಜಿಸಿದ್ದಾರೆ. ಕಳೆದ ಎರಡು ತಿಂಗಳಿಂದ suhanibhatnagar ಆಸ್ಪತ್ರೆಯಲ್ಲಿಯೇ ಚಿಕಿತ್ಸೆ ಪಡೆಯುತ್ತಿದ್ದರು. ಅವರಿಗೆ ತೀರಾ ವಿಚಿತ್ರ ಕಾಯಿಲೆ ಇತ್ತು ಎನ್ನುವುದು ಬಹಿರಂಗವಾಗಿದೆ. ಇದನ್ನು ಸ್ವತಃ suhanibhatnagar ಅವರ ತಂದೆಯೇ ಖಚಿತಪಡಿಸಿದ್ದಾರೆ. ತಮ್ಮ ಮಗಳ ಬಗ್ಗೆ ಮಾತನಾಡಿರುವ ತಾಯಿ ಪೂಜಾ ಭಟ್ನಾಗರ್, ದಂಗಲ್ ಸಿನಿಮಾಗೆ ಇಪ್ಪತ್ತೈದು ಸಾವಿರ ಬಾಲಕಿಯರು ಆಡಿಷನ್ಗೆ ಬಂದಿದ್ದರು. ಆದರೆ ಈಕೆ ಸೆಲೆಕ್ಟ್ ಆಗಿದ್ದಳು. ಈಕೆ ದೇವರ ಮಗುವಾಗಿತ್ತು ಎಂದು ಹೇಳಿದ್ದಾರೆ. ಇನ್ನು ಹತ್ತೊಂಬತ್ತು ವರ್ಷಕ್ಕೆ suhanibhatnagar ಸಾವು ಎಲ್ಲರಿಗೂ ಅಚ್ಚರಿ ಮೂಡಿಸಿದೆ. ನವದೆಹಲಿ ಏಮ್ಸ್ ಆಸ್ಪತ್ರೆಯಲ್ಲಿ ಸುಹಾನಿ ಸಾವು ಕಂಡಿದ್ದಾರೆ. ಕಳೆದ ಮಂಗಳವಾರ ಅವರು ಆಸ್ಪತ್ರೆಗೆ ದಾಖಲಾಗಿದ್ದು, ಫೆಬ್ರವರಿ ಹದಿನಾರರಂದು ನಟಿ ಸಾವು ಕಂಡಿದ್ದು, ಶನಿವಾರ ಅಂತ್ಯಕ್ರಿಯೆ ನಡೆದಿದೆ. ಅಂತ್ಯ ಸಂಸ್ಕಾರವೆಲ್ಲ ಮುಗಿದ ಬಳಿಕ ಮಾತನಾಡಿದ ಸುಹೇಲಿ ಭಟ್ನಾಗರ್ ತಂದೆ, ಎರಡು ತಿಂಗಳ ಹಿಂದೆ ಆಕೆಯ ಒಂದು ಹಸ್ತ ಬೀಗಿಕೊಳ್ಳಲು ಆರಂಭವಾಗಿತ್ತು. ಮೊದಮೊದಲು ಇದು ಸಾಮಾನ್ಯ ಎಂದುಕೊಂಡಿದ್ದೆವು. ಕೊನೆಗೆ ಇದು ಇನ್ನೊಂದು ಹಸ್ತ ಕೂಡ ಊದಿಕೊಳ್ಳಲು ಆರಂಭಿಸಿತು. ಕೊನೆಗೆ ಆಕೆಯ ಇಡೀ ದೇಹ ಊದಿಕೊಂಡಿತು ಎಂದು ಹೇಳಿದ್ದಾರೆ. ಈ ಹಂತದಲ್ಲಿ ನಾವು ಸಾಕಷ್ಟು ವೈದ್ಯರನ್ನು ಸಂಪರ್ಕ ಮಾಡಿದ್ದೆವು. ಆದರೆ ಯಾವ ವೈದ್ಯರು ಕೂಡ ಈಕೆಗೆ ಇದ್ದ ಕಾಯಿಲೆ ಏನು ಅನ್ನೋದನ್ನು ತಿಳಿಸಲಿಲ್ಲ. ಹನ್ನೊಂದು ದಿನಗಳ ಹಿಂದೆ ಅಂದರೆ ಕಳೆದ ವಾರದ ಮಂಗಳವಾರ ಈಕೆಯನ್ನು ಏಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಿದ್ದೆವು. ಸಾಕಷ್ಟು ಪರೀಕ್ಷೆಗಳು ನಡೆದ ಬಳಿಕ ಆಕೆಗೆ ಇರುವುದು ಡರ್ಮಟೋಮಿಯೋಸಿಟಿಸ್ ಹೆಸರಿನ ಕಾಯಿಲೆ ಎಂದು ತಿಳಿಸಿದರು. ಇದು ಬಹಳ ಅಪರೂಪದಲ್ಲಿ ಅಪರೂಪದ ಕಾಯಿಲೆ ಎಂದು ವೈದ್ಯರು ತಿಳಿಸಿದ್ದಾರೆ. ಇದಕ್ಕೆ ಏಕೈಕ ಚಿಕಿತ್ಸೆ ಎಂದರೆ ಅದು ಸ್ಟಿರಾಯ್ಡ್. ಆಕೆಗೆ ಸಾಕಷ್ಟು ಸ್ಟಿರಾಯ್ಡ್ಗಳನ್ನು ಕೂಡ ನೀಡಿದ್ದೆವು. ಇದರಿಂದಾಗಿ ಆಕೆಯ ದೇಹದಲ್ಲಿನ ಸ್ವಯಂ ನಿರೋಧಕ ವ್ಯವಸ್ಥೆಯ ಮೇಲೆ ಪರಿಣಾಮ ಬೀರಿತು. ಇದರಿಂದಾಗಿ ಆಕೆಯ ದೇಹದಲ್ಲಿದ್ದ ರೋಗ ನಿರೋಧಕ ಶಕ್ತಿ ಬಹಳ ದುರ್ಬಲವಾಗಿತ್ತು ಎಂದು ಸುಹೇಲಿ ಭಟ್ನಾಗರ್ ತಿಳಿಸಿದ್ದಾರೆ. ವೈದ್ಯರು ಹೇಳಿರುವ ಪ್ರಕಾರ ಈ ಕಾಯಿಲೆಯಿಂದ ಚೇತರಿಸಿಕೊಳ್ಳಲು ಸಾಕಷ್ಟು ಸಮಯ ಬೇಕಾಗುತ್ತದೆ. ಆದರೆ ಆಕೆಯ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿದ್ದರಿಂದ ಆಸ್ಪತ್ರೆಯಲ್ಲಿಯೇ ಆಕೆಗೆ ಸೋಂಕು ತಗುಲಿತ್ತು. ಇದರಿಂದ ಆಕೆಯ ಶ್ವಾಸಕೋಶಗಳು ಬಹಳ ದುರ್ಬಲವಾಗಿದ್ದವು. ಈ ಕಾರಣದಿಂದಾಗಿ ಶ್ವಾಸಕೋಶದಲ್ಲಿ ನೀರು ತುಂಬಿಕೊಳ್ಳಲು ಆರಂಭವಾಯಿತು. ಇದು ಉಸಿರಾಟದ ಮೇಲೆ ಪರಿಣಾಮ ಬೀರಿತು. ಕೊನೆಗೆ ಶುಕ್ರವಾರ ಸಂಜೆ ಆಕೆ ಜಗತ್ತಿಗೆ ಗುಡ್ ಬೈ ಹೇಳಿ ಹೋಗಿದ್ದಾಳೆ ಎಂದು ತಿಳಿಸಿದ್ದಾರೆ.
ಮಗಳ ಬಗ್ಗೆ ಮಾತನಾಡುವ ಪೂಜಾ, ನನ್ನ ಮಗಳ ಬಗ್ಗೆ ಹೆಮ್ಮೆ ಎನಿಸುತ್ತಿದೆ. ಆಕೆಗೆ ಜೀವನದಲ್ಲಿ ಏನನ್ನಾದರೂ ಸಾಧಿಸುವ ಹಂಬಲವಿತ್ತು. ಇಪ್ಪತ್ತೈದು ಸಾವಿರ ಮಕ್ಕಳ ನಡುವೆ ಆಕೆ ದಂಗಲ್ ಸಿನಿಮಾಗೆ ಆಯ್ಕೆಯಾಗಿದ್ದಳು. ಚಿಕ್ಕಂದಿನಿಂದಲೂ ಸ್ನೇಹಪರ ಸ್ವಭಾವ ಆಕೆಯದಾಗಿತ್ತು. ಆಕೆ ಸಮೂಹ ಸಂವಹನ ಹಾಗೂ ಪತ್ರಿಕೋದ್ಯಮದಲ್ಲಿ ಎರಡನೇ ವರ್ಷದ ಪದವಿ ಓದುತ್ತಿದ್ದಳು. ವಿದ್ಯಾಭ್ಯಾಸ ಮುಕ್ತಾಯವಾದ ಬಳಿಕ ಸಿನಿಮಾದಲ್ಲಿ ನಟಿಸುವ ಅಭಿಲಾಷೆ ಆಕೆಗಿತ್ತು ಎಂದು ತಿಳಿಸಿದ್ದಾರೆ. ಓದು ಮುಗಿದ ಬಳಿಕ ಮತ್ತೆ ಸಿನಿಮಾಗಳಲ್ಲಿ ನಟಿಸಬೇಕೆಂಬ ಆಕೆಯ ಆಸೆ ಕೊನೆಗೂ ಈಡೇರಲಿಲ್ಲ ಎಂದು ಅವರ ತಾಯಿ ತಿಳಿಸಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಮಾಹಿತಿ. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.